ಎಲ್ಲೆಡೆ ಹೊಸ ವರ್ಷವನ್ನ ಕೇಕ್, ಡ್ಯಾನ್ಸ್, ಪಟಾಕಿಗಳ ಅಬ್ಬರದ ನಡುವೆ ಆಚರಣೆ ಮಾಡಿದರೆ ಮುಳ್ಳೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೊಸ ವರ್ಷವನ್ನ ವಿನೂತನವಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಹೊಸ ವರ್ಷ ಹೊಸ ಚಿಂತನೆ ಹೊಸ ನಡೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಆಚರಣೆ ಮಾಡಲಾಯಿತು. ಮುಖ್ಯ ಶಿಕ್ಷಕ ಸತೀಶ್ ಅವರ ಮಾರ್ಗದರ್ಶನದಂತೆ ಮುಂಜಾನೆ ಎದ್ದ ವಿದ್ಯಾರ್ಥಿಗಳು ತಂದೆ ತಾಯಿ ಮತ್ತು ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಶಾಲೆಗೆ ಆಗಮಿಸಿದ್ರು. ಶಾಲಾ ಆವರಣದಲ್ಲಿ ಸಂಕಲ್ಪ ಕುಟೀರದಲ್ಲಿ ನವವರ್ಷದ ಸಂಸ್ಕೃತ ಶ್ಲೋಕದೊಂದಿಗೆ ದೀಪ ಬೆಳಗಿಸಿ ಪ್ರಾರ್ಥಿಸಿದ್ರು.
ವರ್ಷೇ ನವಹರ್ಷೆ ನವಚಿಂತಾ ನವಕ್ರಿಯಾಃ ನವಸಂಕಲ್ಪಯುಕ್ತಾನಾಂ ಭವತು ಜೀವನಂ ಶುಭಂ. ಭವತು ಜೀವನಂ ಶುಭಂ. ವಿದ್ಯಾ ದದಾತಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಈ ವರ್ಷದ ನನ್ನ ಕನಸು ಎಂಬ ವಿಷನ್ ಬೋರ್ಡ್ನಲ್ಲಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ವರ್ಷದಲ್ಲಿ ತಾನು ಏನೆಲ್ಲ ಕಾರ್ಯಗಳನ್ನು ಮಾಡ್ತೇನೆ ಅಂತ ಶಿಕ್ಷಕರೊಂದಿಗೆ ಚರ್ಚಿಸಿ ಮಾರ್ಗದರ್ಶನವನ್ನ ಪಡ್ಕೊಂಡ್ರು. ಬಳಿಕ ಕಳೆದ ವರ್ಷ ತಾನೇನು ಮಾಡಿದೆ ಎಂಬುದನ್ನು ಸ್ಮೃತಿ ಕುಟೀರದಲ್ಲಿ ಕುಳಿತು ವಿಮರ್ಶಿಸಿ ಸಾಧಕ ಬಾಧಕಗಳ ಪಟ್ಟಿಯನ್ನ ಮಾಡಿದರು. ನಂತರ ಪ್ರತಿಜ್ಞಾ ಕುಟೀರಕ್ಕೆ ತೆರಳಿದ ವಿದ್ಯಾರ್ಥಿಗಳು ಪ್ರತಿಜ್ಞಾ ವಿಧಿ ಸ್ವೀಕಾರ ಮಾಡುವ ಮೂಲಕ ಈ ವರ್ಷ ನಾವು ಹೇಗೆ ನಡೆದುಕೊಳ್ಳುತ್ತೇವೆ ಎಂಬುದನ್ನು ಪ್ರಮಾಣೀಕರಿಸಿ ತಿಳಿಸಿದರು.
ನಾನು ಈ ಹೊಸ ವರ್ಷದಲ್ಲಿ ಒಳ್ಳೆಯ ಭಾವನೆಗಳನ್ನು ಬೆಳೆಸಿ ನನ್ನ ಅಧ್ಯಯನದಲ್ಲಿ ಶಿಸ್ತು ಪಾಲಿಸುತ್ತೇನೆ. ಸಹಪಾಠಿಗಳೊಂದಿಗೆ ಸಹಕರಿಸಿ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತೇನೆ. ಅಗತ್ಯವಿಲ್ಲದೆ ಮೊಬೈಲ್ ಬಳಸುವುದಿಲ್ಲ. ಜಂಕ್ ಫುಡ್ ಸೇವಿಸುವುದಿಲ್ಲ. ಆರೋಗ್ಯಕರ ಆಹಾರವನ್ನು ಸೇವಿಸುತ್ತೇನೆ. ಯಾವುದೇ ದುಶ್ಚಟಗಳಿಗೆ ದಾಸನಾಗುವುದಿಲ್ಲ.
ಹೊಸ ವರ್ಷದ ಹಿನ್ನೆಲೆ ಶಾಲೆಯ ತಳಿರು ತೋರಣಗಳಿಂದ ಸಿಂಗಾರ ಮಾಡಲಾಯಿತು.
ಗೌರವಾನ್ವಿತ ಮುಖ್ಯೋಪಾಧ್ಯಾಯರೇ, ಪ್ರಿಯ ಶಿಕ್ಷಕರೇ ಮತ್ತು ನನ್ನ ನೆಚ್ಚಿನ ಸ್ನೇಹಿತರೇ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಕಳೆದ ವರ್ಷ ನನ್ನ ಕಲಿಕೆಯ ವರ್ಷವಾಗಿತ್ತು. ಆದರೆ ಆ ಸಮಯವನ್ನು ನಾನು ಸರಿಯಾಗಿ ಬಳಸಲಿಲ್ಲ. ಮೊಬೈಲ್ ಮತ್ತು ಟಿ ವಿಗೆ ಹೆಚ್ಚು ಸಮಯವನ್ನು ಬಳಸಿದೆ. ಆದರೆ ಈ ವರ್ಷ ನಾನು ಹೊಸ ನಾನು ಆಗಲು ಪ್ರಯತ್ನಿಸುತ್ತೇನೆ. ಮೊಬೈಲನ್ನು ಜಾಸ್ತಿ ನೋಡುವುದಿಲ್ಲ, ದುಶ್ಚಟಗಳಿಂದ ದೂರವಿರುತ್ತೇನೆ, ಜಂಕ್ ಫುಡ್ಡನ್ನು ತಿನ್ನುವುದಿಲ್ಲ. ಕೊನೆಯದಾಗಿ ನಾನೊಂದು ಮಾತು ಹೇಳಲು ಬಯಸುತ್ತೇನೆ. ಕಳೆದದ್ದು ನಮ್ಮನ್ನು ತಗ್ಗಿಸುವುದಕ್ಕೆ ಅಲ್ಲ, ಮುಂದೆ ಉತ್ತಮರಾಗಲು ಉತ್ತಮರಾಗಲು ಕಲಿಸುವುದಕ್ಕೆ. ಧನ್ಯವಾದಗಳು. ಎಲ್ಲರಿಗೂ ಹೊಸ ವರ್ಷ.
ಮಾನ್ಯ ಶಿಕ್ಷಕರೇ, ನನ್ನ ನೆಚ್ಚಿನ ಸ್ನೇಹಿತರೇ, ಕಳೆದ ವರ್ಷ ನನಗೆ ಒಂದು ವಿಷಯ ತಿಳಿಸಿತು. ಪ್ರಯತ್ನವಿಲ್ಲದೆ ಫಲ ಸಿಗುವುದಿಲ್ಲ. ನಾನು ಕೆಲವೊಮ್ಮೆ ಆರಂಭಿಸಿದ ಕೆಲಸವನ್ನು ಮಧ್ಯದಲ್ಲೇ ಬಿಟ್ಟೆ. ಕೆಲವೊಮ್ಮೆ ಭಯದಿಂದ ಮುಂದೆ ಹೆಜ್ಜೆ ಇಡಲಿಲ್ಲ. ಆದರೆ ಅದೇ ಕ್ಷಣಗಳು ನನಗೆ ಧೈರ್ಯವನ್ನು ಕಲಿಸಿದವು. ನಾನು ಅದೇ ಕ್ಷಣಗಳು ನನಗೆ ಧೈರ್ಯವನ್ನು ಕಲಿಸಿದವು. ನಾನು ಈ ವರ್ಷದಿಂದ ಒಂದು ನಿರ್ಧಾರವನ್ನು ಮಾಡಿಕೊಂಡಿದ್ದೇನೆ. ನಾ ನಾನು ಕೆಲಸವನ್ನು ಮಧ್ಯದಲ್ಲೇ ಬಿಡುವುದಿಲ್ಲ. ಎಷ್ಟೇ ಕಷ್ಟ ಬಂದರೂ ನಿಲ್ಲುವುದಿಲ್ಲ, ಮತ್ತೆ ಪ್ರಯತ್ನಿಸುತ್ತೇನೆ. ನಾನು ಸಮಯವನ್ನು ಗುರಿಗೆ ತಕ್ಕಂತೆ ಬಳಸುತ್ತೇನೆ. ನಾನು ಪುಸ್ತಕಗಳೊಂದಿಗೆ ಸ್ನೇಹವನ್ನು ಮಾಡುತ್ತೇನೆ. ನಾನು ಪುಸ್ತಕಗಳೊಂದಿಗೆ ಸ್ನೇಹವನ್ನು ಮಾಡುತ್ತೇನೆ. ನನ್ನ.
ನವವರ್ಷೇ ನವಹರ್ಷೇ ನವಚಿಂತಾ ನವಕ್ರಿಯಾಃ ನವಸಂಕಲ್ಪಯುಕ್ತಾನಾಂ ಭವತು ಜೀವನಂ ಶುಭಂ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ವಿದ್ಯಾ ದದಾತಿ ವಿನಯಃ.
ಸೈಡ್ ಬಿಡು, ಸೈಡ್ ಬಿಡು, ಸೈಡು.